Hello guys, welcome back to 77 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗಲ್ಲಿ ನೀವು ಆಲ್ರೆಡಿ ತಮ್ಮಿಲಲ್ಲಿ ನೋಡಿರೋ ಥರ ನಾನು ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಏನು ಥಾಟ್ಸ್ಗಳು ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ, ತಡರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿರ್ತಾರೆ ಅಂತ ಹೇಳಿ ಈ ಕಾರ್ಡ್ ಮುಖಾಂತರ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ಕಾರ್ಡ್ಸ್ನ ನೋಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು ಬೇಕಾದ್ರೂ ನೀವು ಹೇಳ್ಕೊಳ್ಬೋದು, ಇಲ್ಲ ಮುಖನಾದ್ರೂ ನೆನ್ಸ್ಕೋಬೋದು. ಇಲ್ಲಿ ಕಾರ್ಡ್ ಶಫಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಒಂದು ಕಾರ್ಡು ಪಾಪಪ್ ಆಗಿ ಹೊರಗಡೆ ಬಂದಿದೆ. ಇನ್ನು ಯಾರಿಗೆಲ್ಲ ಪೇಯ್ಡ್ ಕನ್ಸಲ್ಟೇಷನ್ ರೀಡಿಂಗ್ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು, ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಇಲ್ಲ ಕಾಲ್ನ ಮಾಡ್ಬೋದು. ಸೊ that ನಾನು ನಿಮಗೆ ನಿಮ್ಮ ಒಂದು ಪರ್ಸನಲ್ ರೀಡಿಂಗ್ನ ಮಾಡಿಕೊಡ್ತೀನಿ. ರಿಲೇಟೆಡ್ ಏನೇ ಇರ್ಬೋದು, ಜಾಬ್, ಕೆರಿಯರ್ ಅಥವಾ ಪರ್ಸ್ನಲ್ ಏನಾದರೂ ಕ್ವಶನ್ಸ್ ಇದ್ರೂ ಕೂಡ ನಾನು ಅದರ ಸಲುವಾಗಿ ವರ್ಕ್ ಮಾಡಿ ರೀಡಿಂಗ್ಸ್ನ ನಿಮಗೆ ಕೊಡ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ that ನನ್ನ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ನಿಮಗೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ಆ ಟಾಪಿಕ್ನ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ಬೋದು. ಸೊ that ನಾನು ಅದರ ಸಲುವಾಗಿ ರೀಡಿಂಗ್ ಮಾಡೋದಕ್ಕೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಟ್ರೈ ಮಾಡ್ತೀನಿ. ನಾನಿಲ್ಲಿ 5 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವಿಲ್ಲಿ ಯಾವ ಕಾರ್ಡ್ಸ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾವ ಕಾರ್ಡ್ನು ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಆನ್ಸರ್ನ ಮಾಡ್ತಾ ಇದ್ದೀನಿ. 5 ಕಾರ್ಡ್ಸ್ನ ತೆಗ್ದಿದ್ದೀನಿ. ಜೊತೆಲಿ ಒಂದು ಮೊದಲಿಗೆ ಪಾಪಪ್ ಆಗಿತ್ತಲ್ಲ, ಆ ಕಾರ್ಡ್ಸ್ನು ಕೂಡ ತೆಗ್ದಿದ್ದೀನಿ. ಇಲ್ಲಿ ಮೊದಲನೇ ಕಾರ್ಡು the lover ಬಂದಿದೆ. ಲವರ್ ಬಂದು ಒಂದು ಕಾರ್ಮಿಕ್ ಕಾರ್ಡು. ನಿಮ್ಮ ಇಬ್ರು ರಿಲೇಶನ್ಶಿಪ್ಪು ಒಂಥರ ಕಾರ್ಮಿಕ್ ರಿಲೇಶನ್ಶಿಪ್ ಇರ್ಬೋದು. ಲೈಕ್ ಇದು ಈ ಒಂದು ಲೈಫ್ ಟೈಮ್ದಲ್ಲ, ಲೈಕ್ ಹೋದ ಜನ್ಮಗಳಲ್ಲಿ ನೀವು ಮೀಟ್ ಮಾಡಿರುವಂಥದ್ದು ಇರ್ಬೋದು. ಸೊ ಅವಾಗ ನಿಮ್ಮ ಅವರ ಕನೆಕ್ಷನ್ ಕೂಡ ಇರ್ಬೋದು. ಸೊ ಈ ಜನ್ಮದಲ್ಲೂ ಕೂಡ ಅವರು ನಿಮಗೆ ಅದರ ಒಂದು ಸಲುವಾಗಿ ಏನಾದ್ರೂ ಬ್ಯಾಲೆನ್ಸ್ ಇದ್ರೆ, ಏನಾದ್ರೂ ಲೆಸನ್ಸ್ ಕಲ್ಸೋದಿದ್ರೆ, ನಿಮಗೆ ಅವರು ಏನಾದ್ರೂ ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ಲೈಫ್ ಟೈಮ್ ಅಲ್ಲಿ ನಿಮಗೆ ಒಂದು ಪ್ರೀತಿ ಅಥವಾ ಲವ್ ರೂಪದಲ್ಲಿ ಸಿಕ್ಕಿರ್ತಾರೆ. ಸೊ ಬೇಸಿಕಲಿ ಇದು ಒಂದು ಪ್ಯೂರ್ಲಿ ಕಾರ್ಮಿಕ್ ರಿಲೇಶನ್ಶಿಪ್. ಅವರು ನಿಮಗೆ ಏನೇ ಯಾವ್ದ್ರ ಸಲುವಾಗಿ ಬಂದಿದ್ರು ಕೂಡ ಏನೋ ಒಂದು ಲೆಸನ್ ಕಲಿಸಿದ್ದಾರೆ ಈ ಒಂದು ಲೈಫ್ ಟೈಮ್ ಅಲ್ಲಿ, ಓಕೆನಾ? ನೀವು ಫಸ್ಟ್ ಲವ್ ಅನ್ಕೊಂಡ್ರು ಅಥವಾ ಲೈಕ್ ಏನು ತುಂಬಾ ಪ್ಯೂರ್ ಲವ್ ಅನ್ಕೊಂಡ್ರು ಕೂಡ ಇದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ತೋರಿಸ್ತಾ ಇದೆ. ತುಂಬಾ ಜನ ಇಲ್ಲಿ ಧನಸು ರಾಶಿಯವರು ನೋಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಅಂಡ್ ಇಲ್ಲಿ ಬಂದು ಒಂದು ಗರ್ಲ್ ಇದಾರಲ್ಲ, ಅವರು ಸ್ವಲ್ಪ ಸ್ಪಿರಿಚುಲಿ ಕನೆಕ್ಟ್ ಆಗಿರೋದು ಕಾಣಿಸ್ತಾ ಇದೆ. ಇನ್ನು ಬಾಯ್ ಎನರ್ಜಿ ಬಂದ್ಬಿಟ್ಟು ಒಂದ್ ಸ್ವಲ್ಪ ಗರ್ಲ್ ಕಡೆ ಅಟ್ರಾಕ್ಷನ್ ಆಗಿರೋದು, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಇಬ್ರು ಕೂಡ ನಿಮ್ಮದೇ ಆದಂತ ಆಪ್ಷನ್ಗಳು ತುಂಬಾನೇ ಇದೆ. ಇಬ್ರು ಕೂಡ ಲೈಕ್ ಡ್ಯೂಯಲ್ ಮೈಂಡ್ ಸೆಟ್ ಇರೋ ತರ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ನೀವು ಕೆಲವೊಂದ್ಸರಿ ತುಂಬಾನೇ ಸಡನ್ ಸಡನ್ ಆಗಿ ನಿಮಗೆ ಆಪ್ಷನ್ ಇರೋದ್ರಿಂದ ಬೇರೆ ಬೇರೆ ನಿರ್ಧಾರಗಳನ್ನು ತಗೊಳ್ಳೋ ಅಂತ ಪ್ರಯತ್ನಗಳನ್ನ ನೀವಿಬ್ರು ಮಾಡಿದೀರಾ. ಅಂಡ್ ನಿಮ್ಗೆ ಕೆಲವೊಂದ್ಸರಿ ಏನಾದ್ರು ಲೈಕ್ ಏನೇ ಒಂದು ಸಿಚುವೇಶನ್ ಬಂದು ನಿಮ್ಮ ಒಂದು ರಿಲೇಶನ್ಶಿಪ್ ಬ್ರೇಕಪ್ ಆಗಿದ್ರು ಕೂಡ ಅಲ್ಲೂ ಕೂಡ ನಿಮಗೆ ಆಪ್ಷನ್ ತೋರಿಸ್ತಾ ಇದೆ. ನಿಮಗೆ ನಿಮ್ದೇ ಆದ ಆಪ್ಷನ್ಸ್, ನಿಮಗೆ ಪ್ರಪೋಸ್ ಮಾಡೋರು, ನಿಮ್ಮನ್ನ ಇಷ್ಟಪಡೋವಂಥವ್ರು ಇದ್ರು ಅಂತ ಕಾಣುತ್ತೆ. ಸೇಮ್ ಅವರಿಗೂ ಕೂಡ ಅದೇ ತರ ಬಹಳಷ್ಟು ಆಪ್ಷನ್ಗಳು ಇಲ್ಲಿ ಕಾಣಿಸ್ತಾ ಇದೆ. ಅವರಿಗೆ ಲೈಕ್ ಅವ್ರಿಗೆ ಆಪ್ಷನ್ಸ್ಗಳು, ಅವರಿಗೆ ಆದಂತ ಒಂದಷ್ಟು ಜನಗಳು, ಇಷ್ಟಪಡುವಂತ ಜನಗಳು, ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಒಂದು ಸಿಚುವೇಶನ್ ಇಂದ ನಿಮ್ಮ ಅವರ ಮಧ್ಯೆ ಇನ್ ಕೇಸ್ ಬ್ರೇಕಪ್ ಆಗಿದ್ರೆ ಆ ಟೈಮಲ್ಲಿ ನೀವಿಬ್ರು ಕೂತ್ಕೊಂಡು ಮಾತಾಡ್ಬೇಕಿತ್ತು, ಕಮ್ಯುನಿಕೇಶನ್ ಮಾಡಿಲ್ಲ. ಸೊ ಆ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಆಪ್ಷನ್ ನೋಡಿರೋದು ಅಥವಾ ಬೇರೆ ಒಂದು ಆಪ್ಷನ್ ನನಗಿದೆ ಅಂತ ಹೇಳಿ ಬೇರೆ ಕಡೆ ಹೊರಟಿರೋದು ಇಲ್ಲಿ ಕ್ಲೀನ್ ಆಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಆ ಟೈಮಲ್ಲಿ ನೀವಿಬ್ರು ಕಮ್ಯುನಿಕೇಟ್ ಮಾಡಿದ್ರೆ ಮೇ ಬಿ ಆ ಒಂದು ಸಿಚುವೇಶನ್ ಸರಿ ಹೋಗ್ತಿತ್ತೇನೋ ಅಂತ ಹೇಳಿ ನಿಮ್ಮ ಒಂದು ಪರ್ಸನ್ ಥಿಂಕ್ ಮಾಡ್ತಾ ಇರ್ತಾರೆ. ಯಾವಾಗ್ಲೂ ಅಷ್ಟೇ, ನಿಮ್ಮ ಒಂದು ವಿಷಯ ಅವರ ತಲೆಗೆ ಬಂದ್ರೆ ಪಾಸ್ಟ್ ಅಲ್ಲಿ ಏನೋ ಒಂದು ಸಿಚುವೇಶನ್ ಆಗಿದೆ, ಲೈಕ್ ಫೈಟಿಂಗ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಜಗಳಗಳಾಗಿರ್ಬೋದು, ಮನಸ್ತಾಪ ಏನೇ ಒಂದಾಗಿದ್ರು ಕೂಡ ನಿಮ್ ವ್ಯಕ್ತಿಗೆ ಪ್ರೆಸೆಂಟ್ಲಿ ಇವಾಗ ಅನ್ನಿಸ್ತಾ ಇದೆ, ನೀವು ಒಂಥರ ಮದರ್ಲಿ ಅವ್ರಿಗೆ ನರಿಶ್ ಮಾಡಿದ್ರಿ, ಒಳ್ಳೆ ಪ್ರೀತಿ ಕೊಟ್ಟಿದ್ರಿ. ಅಂಡ್ ಯಾವ ತರ ಅಂದ್ರೆ ಏನು ಎಕ್ಸ್ಪೆಕ್ಟ್ ಮಾಡದೆ ಕೊಟ್ಟಿರುವಂತ ಪ್ರೀತಿಗೆ ನಾನು ಇಲ್ಲಿ ಆ ಟೈಮಲ್ಲಿ ಅವ್ರಿಗೆ ಏನೂ ಹಿಂದೆ ಮುಂದೆ ನೋಡದೆ ಲೈಕ್ ಈ ತರ ಮಾಡಿದೀನಿ. ಆ ಟೈಮಲ್ಲಿ ಕೂತ್ಕೊಂಡು ನಾನು ಮಾತಾಡಿದ್ರೆ ಮೇ ಬಿ ಬಗೆಹರಿತಿತ್ತೇನೋ ಅಂತ ನಿಮ್ಮ ವ್ಯಕ್ತಿ ಥಿಂಕ್ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಕಪ್ಸ್ ಬಂದಿದೆ. ಈ ವ್ಯಕ್ತಿ ಪಾಸ್ಟ್ ಅಲ್ಲಿ ಆಗಿರುವಂತ ಒಂದು ಹರ್ಟ್ ಇಂದ, ಪಾಸ್ಟ್ ಅಲ್ಲಿ ಆಗಿರುವಂತ ಇನ್ಸಿಡೆಂಟ್ಗಳಿಂದ ತುಂಬಾನೇ ಬೇಜಾರಾಗಿ ಮನಸ್ಸು ನೋಯಿಸ್ಕೊಂಡು ಅನ್ಸ್ಯಾಟಿಸ್ಫೈಡ್ ಆಗಿ ಅವ್ರಿಗೇನೋ ಒಂದು ಫುಲ್ಫಿಲ್ ಆಗಿಲ್ಲ, ಏನೋ ಒಂದು ಅವ್ರು ಅನ್ಕೊಂಡಿರೋ ತರ ಈ ರಿಲೇಶನ್ಶಿಪ್ ಅಲ್ಲಿ ಆಗಿಲ್ಲ ಅಂತ ಅನ್ಕೊಂಡು ಈ ವ್ಯಕ್ತಿ ರಿಲೇಶನ್ಶಿಪ್ ಇಂದ ದೂರ ಸರ್ದಿರೋದು ಕಾಣಿಸ್ತಾ ಇದೆ. ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಗಿದ್ದಾರೆ, ಲೈಕ್ ತುಂಬಾನೇ ಅನ್ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಈ ಒಂದು ರಿಲೇಶನ್ಶಿಪ್ ಇಂದ ಎಮೋಷ್ನಲಿ ಡ್ರೈನ್ ಆಗಿದ್ದಾರೆ. ಎಮೋಷ್ನಲಿ ಡ್ರೈನ್ ಆಗಿದ್ದಾರೆ ಅಂದ್ರೆ ಎಮೋಷ್ನಲಿ ಹರ್ಟ್ ಆಗಿದ್ದಾರೆ. ಯಾವುದೋ ಒಂದು ಘಟನೆಯಿಂದ ಅವರ ಮನಸ್ಸಿಗೆ ತುಂಬಾನೇ ಬೇಜಾರಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಆ ಒಂದು ಕಾರಣದಿಂದ ಈ ವ್ಯಕ್ತಿ ನಿಮ್ಮ ಕಡೆಯಿಂದ ಡಿಟ್ಯಾಚ್ಮೆಂಟ್ ಆಗಿರೋದು ಕಾಣಿಸ್ತಾ ಇದೆ. ಲೈಕ್ ಇವನು ತುಂಬಾ ಕರೇಜ್ ತಗೊಂಡು ತುಂಬಾ ಧೈರ್ಯ ಮಾಡಿ ಆಗಿದ್ದಾಗ್ಲಿ ಅಂತ ಹೇಳಿ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಇನ್ನು ಈ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಜಾಸ್ತಿ ದಿನ ನನಗೆ ಇರೋದಕ್ಕೆ ಆಗಲ್ಲ, ಇದ್ರೆ ನಾನು ತುಂಬಾನೇ ನೋವುಗಳನ್ನ ಅನುಭವಿಸ್ಬೇಕಾಗತ್ತೆ, ಈ ತರ ನೋವು ಅನುಭವಿಸ್ತಿದ್ರೆ ನನಗೇನೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಈ ವ್ಯಕ್ತಿ ಆ ಒಂದು ಸಿಚುವೇಶನ್ ಏನಾಯ್ತಲ್ಲ ಅದ್ರಿಂದ ಹೊರಗಡೆ ಬರೋದಕ್ಕೆ ಡಿಟ್ಯಾಚ್ ಆಗಿರೋದು, ದೂರ ಹೋಗಿರೋದು ಕಾಣಿಸ್ತಾ ಇದೆ. ಅವರು ದೂರ ಹೋಗಿರೋ ಕಾರಣ ಒಂದು ಪಾಸ್ಟ್ ಅಲ್ಲಿ ಆಗಿರುವಂತ ಇನ್ಸಿಡೆಂಟು, ಆ ಇನ್ಸಿಡೆಂಟ್ ಇಂದ ಅವರು ಎಮೋಷ್ನಲಿ ತುಂಬಾನೇ ಡ್ಯಾಮೇಜ್ ಆಗಿರೋದು, ತುಂಬಾನೇ ಲೈಕ್ ಫುಲ್ಫಿಲ್ಮೆಂಟ್ ಆಗಿರೋದು, ಲೈಕ್ ಅವ್ರಿಗೇನು ಇಷ್ಟನೇ ಇಲ್ಲದೆ ಇರೋ ತರ ಘಟನೆಗಳು ಸಂಭವಿಸಿರೋದು ಇಲ್ಲಿ ಕಾಣಿಸ್ತಾ ಇದೆ. ಒಂಥರ ಎಲ್ಲ ಇದ್ರೂ ಕೂಡ ಏನೂ ಇಲ್ಲ ಅಂತ ಹೇಳಿ ಬಿಟ್ಟು ಹೋಗಿರೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ಏನೋ ಒಂದು ಧೈರ್ಯ ತಗೊಂಡು ಇಲ್ಲಿ ರಿಲೇಶನ್ಶಿಪ್ ಅಲ್ಲಿ ಎಂಡ್ ಮಾಡ್ಕೊಂಡಿರೋದು ತುಂಬಾ ಕಾಣಿಸ್ತಾ ಇದೆ. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಧೈರ್ಯವಾಗಿ ಆಗಿದ್ದಾಗ್ಲಿ ಅಂತ ಹೇಳಿ ಎಂಡ್ ಮಾಡ್ಕೊಂಡಿದ್ದಾರೆ. ತುಂಬಾನೇ ಪೇನ್ ನ ಫೇಸ್ ಮಾಡಿದ್ದಾರೆ ಸಪ್ರೇಷನ್ ಆದ್ಮೇಲೆ. ಅವರ ಲೈಫು ನೀವೇನ್ ಅನ್ಕೊಂಡ್ರಿ ಆ ತರ ಇರ್ಲಿಲ್ಲ. ಸಪ್ರೇಷನ್ ಆಗಿ ಬ್ರೇಕಪ್ ಆಗಿ ಹೋದ್ಮೇಲೆ ತುಂಬಾ ಅನ್ಸರ್ಟಿನಿಟಿನ ಅನುಭವಿಸಿದ್ದಾರೆ ಅವರು ಫ್ಯೂಚರ್ ಅಲ್ಲಿ, ಓಕೆನಾ? ಮತ್ತೆ ತುಂಬಾ ಟೈಮು ಏಟ್ ಆಫ್ ಕಪ್ಸು ಬ್ರೇಕಪ್ನೇ ತೋರಿಸುತ್ತೆ. ನಿಮ್ಮಿಬ್ರ ಮಧ್ಯೆ ಏನೋ ಒಂದಾಗಿ ಬ್ರೇಕಪ್ ಆಗಿರೋದೇ ಕಾಣಿಸ್ತಾ ಇದೆ. ಸೊ ಈ ವ್ಯಕ್ತಿ ಆ ಒಂದು ಸಿಚುವೇಶನ್ ಅಲ್ಲಿ ಕಮ್ಯುನಿಕೇಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಏನೋ ಹೇಳ್ಬೇಕು ಅಂತ ಅನ್ಸಿದ್ರು ಕೂಡ ಹೇಳ್ದೇನೆ ಆ ಒಂದು ಸಿಚುವೇಶನ್ ನ ಬಿಟ್ಟು ಹೋಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಥರ್ಡ್ ಕಾರ್ಡ್ the devil ಬಂದಿದೆ. The devil ಬಂದು ಒಂದು ನೆಗೆಟಿವ್ ಎನರ್ಜಿ ಇರುವಂತ ಕಾರ್ಡು. ಈ ವ್ಯಕ್ತಿಗೆ ನೀವು ನಿಮ್ಮಿಂದ ದೂರ ಆದ್ರೂ, ನೀವು ಅವರಿಂದ ಬಿಟ್ಟು ಹೋದ್ರು ಕೂಡ ಆ ಒಂದು ಅಟ್ರಾಕ್ಷನ್ ನಿಮ್ಮ ಮೇಲೆ ಇದೆ. ನೀವು sexually, like physically attract ಆಗಿ ಈ ಒಂದು ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡಿದ್ರಿ ಅಂತ ಅನ್ಸುತ್ತೆ. ಜೊತೆಲಿ ಕಾರ್ಮಿಕ್ ರಿಲೇಶನ್ಶಿಪ್ ಕೂಡ ಇಲ್ಲಿ ತೋರಿಸ್ತಾ ಇದೆ. ಈ ವ್ಯಕ್ತಿ ಬ್ರೇಕಪ್ ಆದ್ಮೇಲೆ ಒಂದಷ್ಟು ಥಿಂಗ್ಸ್ಗೆ ಅಡಿಕ್ಟ್ ಆಗಿರೋದು, ಅಡಿಕ್ಷನ್ ಆಗಿರೋದು, ಲೈಕ್ ಓವರ್ ಡ್ರಿಂಕಿಂಗ್ ಇರ್ಬೋದು, ಓವರ್ ಸ್ಮೋಕಿಂಗ್ ಇರ್ಬೋದು, ಇಲ್ಲ ಓವರ್ ಆಗಿ ಊಟ ಮಾಡೋದು, ಈಟಿಂಗ್ ಹ್ಯಾಬಿಟ್ಸ್ ನ ಬೆಳೆಸ್ಕೊಂಡಿರೋದು ಎಲ್ಲ ಕಾಣಿಸ್ತಾ ಇದೆ. ನೀವಾಗಿರ್ಬೋದು ಅಥವಾ ಅವರಾಗಿರ್ಬೋದು, ಆ ಒಂದು ಸಿಚುವೇಶನ್ ಇಂದ ಹೊರಗಡೆ ಬರೋದಕ್ಕೆ ಯಾವ್ದೋ ಒಂದು ಹ್ಯಾಬಿಟ್ಗಳಿಗೆ ಅಡಿಕ್ಟ್ ಆಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ಏನಾಗತ್ತೆ ಅಂದ್ರೆ, ಈವನ್ ಫಿಸಿಕಲಿ ಏನಾದ್ರೂ ಅಡಿಕ್ಟ್ ಆಗಿದ್ರೆ ನಿಮ್ಮ ಇಬ್ರ ಮಧ್ಯೆ ಆ ಒಂದು ಅಟ್ರಾಕ್ಷನ್, ಆಮೇಲೆ ಸೆಕ್ಷುವಲಿ ಅಡಿಕ್ಟ್ ಆಗಿರೋದು ಕೂಡ ನೀಟಾಗಿ ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಅಟ್ರಾಕ್ಷನ್ ತುಂಬಾ ಜಾಸ್ತಿ ಇದೆ, ಫಿಸಿಕಲ್ ಅಟ್ರಾಕ್ಷನ್ ಜಾಸ್ತಿ ಇದೆ ಇಲ್ಲಿ. ನೀವು ಮೇ ಬಿ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸ್ಬೋದು, ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಅವ್ರಿಗೆ ತುಂಬಾನೇ ಇಷ್ಟ ಆಗ್ಬೋದು. ನೀವಂದ್ರೆ ಏನೋ ಒಂಥರ ಯುನಿಕ್ ಅಂತ ಅವ್ರಿಗೆ ಫೀಲ್ ಆಗ್ಬೋದು. ನೀವು ಮೇಕಪ್ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಅಥವಾ ನೀವು ನಿಮ್ಮನ್ನ ಜನದ ಜೊತೆ ಯಾವ ತರ ಪ್ರೆಸೆಂಟ್ ಮಾಡ್ಕೊಳ್ತೀರಾ, ಜನದ ಜೊತೆ ಹೆಂಗ್ ಬರೀತೀರಾ, ಅದೆಲ್ಲದ್ರ ಮೇಲೂ ಅವ್ರಿಗೆ ಅಟ್ರಾಕ್ಷನ್ ಇರ್ಬೋದು. Not only one attraction, ತುಂಬಾ ವಿಷಯಗಳನ್ನ ನಾವು ಇಲ್ಲಿ ಹೇಳ್ಬೋದು. ಬಟ್ ಅಟ್ ಪ್ರೆಸೆಂಟ್ ಈ ವ್ಯಕ್ತಿ ಕೆಲವೊಂದು ಬ್ರೇಕಪ್ ಆದ್ಮೇಲೆ ಕೆಲವೊಂದು ಹ್ಯಾಬಿಟ್ಗಳಿಗೆ ಅಡಿಕ್ಟ್ ಆಗಿರೋದು, ತಮ್ಮನ್ನು ತಾವು ಬ್ಯಾಲೆನ್ಸ್ ಮಾಡ್ಕೊಂಡಿಲ್ಲ, ಸರಿಯಾಗಿ ಆ ಟೈಮಲ್ಲಿ ಹೀಲ್ ಮಾಡ್ಕೊಂಡಿಲ್ಲ, ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಇನ್ನೂ ಕೂಡ ಈ ವ್ಯಕ್ತಿ ನಿಮ್ಮ ಮೇಲೆ ಕಣ್ಣಿಟ್ಟಿರ್ಬೋದು. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆಗು ಹೋಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಗಮನ ವಹಿಸ್ತಾ ಇರ್ಬೋದು, ಅಂದ್ರೆ ಗಮನ ವಹಿಸ್ತಾ ಇರ್ಬೋದು. ಅಷ್ಟೇ ಅಲ್ದಲೆ ಈ ಒಂದು ಲೈಕ್ ಏನು ನಿಮ್ಮನ್ನ ನೀವೊಂದು ಅಟ್ರಾಕ್ಟ್ ಆಗಿರೋದೇ ಟೈ ಡೌನ್ ಮಾಡಿ ಕಟ್ ಹಾಕಿದೆ ಅವ್ರಿಗೆ, ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ವೀಲ್ ಆಫ್ ಫಾರ್ಚೂನ್ ಬಂದಿದೆ.
ವೀಲ್ ಆಫ್ ಫಾರ್ಚೂನ್ ಬಂದು ಒಂದು ಪಾಸಿಟಿವ್ ಕಾರ್ಡ್, ಗುಡ್ ಕಾರ್ಡ್ ಆಗಿದ್ರೂ ಕೂಡ ರಿಲೇಶನ್ಶಿಪ್ ಅಲ್ಲಿ ಇದು ಅಷ್ಟೊಂದು ಒಳ್ಳೆ ಕಾರ್ಡ್ ಅಲ್ಲ, not a very good card ಅಂತ ಹೇಳ್ಬೋದು. ನೀವು ಅನ್ಕೊಂಡಿರ್ಬೋದು things are going to get better, ಒಳ್ಳೆ ಚೆನ್ನಾಗಾಗತ್ತೆ ಅಂತ ಹೇಳಿ. ಬಟ್ ಇಲ್ಲಿ ಎಕ್ಸ್ಪೆಕ್ಟ್ ರಿಲೇಶನ್ಶಿಪ್ ಈ ವೀಲ್ ಆಫ್ ಫಾರ್ಚೂನ್ ಎಲ್ಲದಕ್ಕೂ ಒಳ್ಳೇದೇ ಆಗತ್ತೆ. ಇನ್ನು ಪರ್ಸನಾಲಿಟಿ ವಿಷಯ ಹೇಳ್ಬೇಕು ಅಂದ್ರೆ ನೀವಿಬ್ರು ತುಂಬಾನೇ ಫ್ಲೆಕ್ಸಿಬಲ್ ಆಗಿದ್ರಿ ಅಂತ ಅನ್ಸುತ್ತೆ. ತುಂಬಾ ಲೈಕ್ ಒಬ್ರಿಗೊಬ್ರು ತುಂಬಾನೇ ಫ್ರೀಡಮ್ ಕೊಟ್ಕೊಂಡು ಇದ್ರಿ ಅಂತ ಅನ್ಸುತ್ತೆ. ನಿಮ್ಮಿಬ್ರಿಗೂ ನಿಮ್ದೇ ಆದಂತ ಒಂದು ನಾಲೆಡ್ಜ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಇವನ್ ನೀವು ಬ್ರೇಕಪ್ ಆದ್ಮೇಲೆ ನೀವು ಇಲ್ಲ ಅಂದ್ರೆ ಆ ಆಪೋಸಿಟ್ ಪರ್ಸನ್ ಸ್ಪಿರಿಚುವಲಿ ಸ್ವಲ್ಪ ನಿಮ್ಮ ಮೆಂಟಲ್ ಪೀಸ್ ನ ಉಳಿಸ್ಕೊಳ್ಳೋದಕ್ಕೆ ಸ್ಪಿರಿಚುವಲಿ ಹೋಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸ್ಪಿರಿಚುವಲಿ ಹೋಗಿರ್ಬೋದು, ದೇವರ ಮೊರೆ ಹೋಗಿರ್ಬೋದು ನಿಮ್ಮ ಒಂದು ಪೇನ್ ಇಂದ, ಸಪ್ರೇಷನ್ ಇಂದ ಹೊರಗಡೆ ಬರೋದಕ್ಕೆ. ಅಂಡ್ ಅದನ್ ಬಿಟ್ರೆ ಇನ್ನು ನೀವು ನಿಮಗೆ ಯಾರಾದ್ರೂ ಗುರು ಇದ್ರೆ ಆ ಗುರುನ ಪೂಜೆ ಮಾಡ್ಬೋದು, ಅದರಿಂದ ಹೆಲ್ಪ್ ಕೂಡ ಆಗತ್ತೆ. ಅಂಡ್ ಸ್ವಲ್ಪ ಹಳದಿನ ಹಣೆಗೆ ಹಚ್ಕೊಂತ ಬನ್ನಿ. ಇನ್ ಕೇಸ್ ಈ ವ್ಯಕ್ತಿಗೆ ಏನಾದ್ರೂ ನಿಮ್ ಕಡೆ ಬರೋ ಮನ್ಸಿತ್ತು ಅಂದ್ರೆ ಕೂತು ಮಾತಾಡ್ತಾರೆ, ಇಲ್ಲಾಂದ್ರೆ ಕಾಲು ಮೆಸೇಜ್ ಥ್ರೂ ಏನಾದ್ರೂ ಕಮ್ಯುನಿಕೇಶನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನೀವು ಯಾವ್ದಾದ್ರೂ ವಿಷಯವಾಗಿ ಎಸ್ ಆರ್ ನೋ ಅಂತ ಪ್ರಶ್ನೆಗಳನ್ನ ಹಾಕೊಂಡಿದ್ರೆ ನಾನು ಇಲ್ಲಿ ಮೇ ಬಿ ಎಸ್ ಅಂತ ಹೇಳ್ತೀನಿ, ಬಟ್ ಸ್ವಲ್ಪ ಕಷ್ಟನೇ ಇದೆ. ಈ ವ್ಯಕ್ತಿ ಒಂಥರ ಡ್ಯೂಯಲ್ ಮೈಂಡ್ಸೆಟ್, ಆಗಾಗ ಅವರ ಆಲೋಚನೆಗಳು, ಥಾಟ್ಸ್ಗಳು ಬದಲಾಗ್ತಾನೆ ಇರ್ತವೆ. ಬೇರೊಂದು ಆಪ್ಷನ್ ಕಡೆನೂ ಈ ವ್ಯಕ್ತಿ ಅವಾಗವಾಗ ಯೋಚನೆ ಮಾಡ್ತಾರೆ. ಬಟ್ ಆದ್ರೂ ಕೂಡ ಸ್ಟಿಲ್ ನಿಮ್ಮ ಬಗ್ಗೆ ಅಟ್ರಾಕ್ಷನ್ ಇದೆ ಅವ್ರಿಗೆ. ನಿಮ್ಮ ಬಗ್ಗೆ ಅವರು ಯೋಚನೆ ಮಾಡಿದಾಗೆಲ್ಲ ಕಳೆದ ಘಟನೆಗಳು, ನಿಮ್ಮಿಬ್ಬರ ಮಧ್ಯೆ ಏನೇನಾಗಿತ್ತು ಎಲ್ಲ ಅವ್ರ ಮೈಂಡಲ್ಲಿ ಒಂದು ಫಿಲಮ್ ತರ ಓಡ್ತಾ ಇರತ್ತೆ. ಇಲ್ಲೋಗಿದ್ವಿ, ಅಲ್ಲೋಗಿದ್ವಿ, ಈ ತರ ಆಗಿತ್ತು, ಆ ತರ ಆಗಿತ್ತು, ಅದಾದ್ಮೇಲೆ ಇದೆಲ್ಲ ಫೈಟ್ ಆಯ್ತು. ಸೊ ಇದೆಲ್ಲ ಬಹಳಷ್ಟು ಮೆಮೊರೀಸ್ಗಳು ಅವರ ತಲೆಯಲ್ಲಿ ಇದೆ. ಈ ವ್ಯಕ್ತಿ ನಿಮ್ಮನ್ನ ಮರ್ತಿಲ್ಲ, ಈ ವ್ಯಕ್ತಿ ನಿಮ್ಮ ಒಂದು ಯೋಚನೆನ ತಲೆಯಲ್ಲೇ ಇಟ್ಕೊಂಡಿದ್ದಾರೆ. ಅಟ್ the same time ನಿಮ್ಮನ್ನ ಚೆಕ್ ಮಾಡ್ತಿರೋದು ಕೂಡ ಆಗ್ತಾ ಇದೆ. ಇನ್ ಕೇಸ್ ಅವರ ಫ್ರೆಂಡ್ಸು ಅಥವಾ ಯಾರಾದ್ರೂ ಕನೆಕ್ಷನ್ ಇದ್ರೆ ಅವರ ಥ್ರೂ ನಿಮ್ಮನ್ನ ಚೆಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಎಲ್ಲಾದ್ರೂ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ನಿಮ್ ಜೀವನದಲ್ಲಿ ಏನಾಗ್ತಿದೆ ಅದು ಕೂಡ ಚೆಕ್ ಮಾಡ್ತಿರ್ಬೋದು. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು the temperance ಬಂದಿದೆ. ಟೆಂಪ್ರೆನ್ಸ್ ಬಂದು ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆ ನಿಮಗೆ ಹೇಳ್ತಾ ಇರುವಂತ ಒಂದು ಕಾರ್ಡು. ಇನ್ ಕೇಸ್ ರಿಲೇಶನ್ಶಿಪ್ ಅಲ್ಲಿ ಬ್ರೇಕಪ್ ಆಗಿದ್ರು, ತುಂಬಾನೇ ಮೆಂಟಲಿ ಅನ್ಸ್ಟೇಬಲ್ ಆಗಿದ್ರೆ ದಯವಿಟ್ಟು ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ ಅಂತ ಹೇಳಿ ನಿಮಗೆ ಲಾಸ್ಟ್ ಮೆಸೇಜ್ ಬರ್ತಾ ಇದೆ. ಕೆಲವೊಂದ್ಸರಿ ಈ ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನಮ್ಮ ಮಧ್ಯ ಎಷ್ಟು ಚೆನ್ನಾಗಿತ್ತಲ್ಲ ಹಾರ್ಮನಿ, ಸಾಮರಸ್ಯ, ಎಷ್ಟು ಪೇಷನ್ಸ್ ಇಂದ ಇರ್ತಿದ್ವಿ, ಎಷ್ಟು ಬ್ಯಾಲೆನ್ಸ್ಡ್ ಆಗಿತ್ತು ನಮ್ಮ ಒಂದು ರಿಲೇಶನ್ಶಿಪ್, ಎಷ್ಟು ಕಂಪೋಸ್ಡ್ ಆಗಿತ್ತು ಅಂತ ಎಲ್ಲ ಹೇಳಿ ತುಂಬಾನೇ ಥಿಂಕ್ ಮಾಡ್ತಾ ಇದ್ದಾರೆ. ಅಟ್ the same time ಈ ವ್ಯಕ್ತಿ ಹೀಲಿಂಗ್ ಮಾಡ್ಕೊಳ್ಳೋದು ಕೂಡ, ಮೇ ಬಿ ಅವರಿಗೆ ಇವಾಗ ಹೀಲಿಂಗ್ ಕೂಡ ನಡೀತಾ ಇರ್ಬೋದು ಅವರ ಒಂದು ಜೀವನದಲ್ಲಿ. ಅವರು ಮೆಡಿಟೇಷನ್ ಮಾಡೋ ಅಗತ್ಯ ಇದೆ. ಅಂಡ್ ಅವರು ಎಮೋಷ್ನಲಿ ಏನೆಲ್ಲ ಹೋಗಿದ್ದಾರೆ, ಗೋ ಥ್ರೂ, ಅದರಿಂದ ಬ್ರೇಕ್ ತಗೊಳ್ಳೋಂತ ಅವಶ್ಯಕತೆ ಇದೆ. ಅವರಿಗೆ ಯಾವುದೋ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಬೇಕಾಗಿದೆ. ಇನ್ ಕೇಸ್ ಏನಾದ್ರೂ ಕಮ್ಯುನಿಕೇಟ್ ಮಾಡೋದಾದ್ರೆ ಮಾಡಿ. ಅಂಡ್ ಅವರಿಗೆ ಹಾರ್ಟ್ ಚಕ್ರ ತುಂಬಾನೇ ಇಂಬ್ಯಾಲೆನ್ಸ್ಡ್ ಆಗಿರೋದು, ನಿಮಗೆ ಅಥವಾ ಅವರಿಗೆ ಹಾರ್ಟ್ ಚಕ್ರ ತುಂಬಾನೇ ಇಂಬ್ಯಾಲೆನ್ಸ್ಡ್ ಆಗಿರೋದು ಕಾಣಿಸ್ತಾ ಇದೆ. ದಯವಿಟ್ಟು ನಿಮ್ಮ ಹಾರ್ಟ್ ಚಕ್ರಕ್ಕೆ ವರ್ಕ್ ಮಾಡಿ. 7 ಚಕ್ರಾಸ್ ಏನ್ ಬರುತ್ತಲ್ಲ ಅದ್ರ ಒಂದು ಕಲ್ತ್ಕೊಂಡ್ಬಿಟ್ಟು ಹಾರ್ಟ್ ಚಕ್ರಗೆ ನೀವು ವರ್ಕ್ ಮಾಡಿ. ಸೊ that ನೀವು ವರ್ಕ್ ಮಾಡ್ತಿದ್ರೆ ಆ ವ್ಯಕ್ತಿ ನಿಮ್ಮನ್ನೇ ಮಿರರ್ ಮಾಡ್ತಿರ್ತಾರೆ. ನೀವು ಯಾವ ತರ ಥಿಂಕ್ ಮಾಡ್ತಿರ್ತೀರಾ, ಅಪೋಸಿಟ್ ಪರ್ಸನ್ ಕೂಡ ಅದೇ ತರ ಥಾಟ್ಸ್ ಹೋಗ್ತಾ ಇರತ್ತೆ ಅವ್ರ ಮೈಂಡಲ್ಲೂ ಕೂಡ. ನೀವು ಒಂದ್ ಕಡೆ ಹೀಲ್ ಆಗ್ತಿದ್ರೆ ಆ ಪರ್ಸನ್ ಕೂಡ ಇನ್ನೊಂದ್ ಕಡೆ ಹೀಲ್ ಆಗ್ತಾ ಇರ್ತಾರೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ಪಾಸ್ಟ್ ಅಲ್ಲಿ ಆಗಿರುವಂತ ಇನ್ಸಿಡೆಂಟ್ ಬಗ್ಗೆ ರಿಗ್ರೆಷನ್ ಇದೆ. ಅವರು ನಿಮಗೆ ಆ ಟೈಮಲ್ಲಿ ಕೂತು ಮಾತಾಡಿದ್ರೆ ಎಲ್ಲ ಸರಿ ಹೋಗ್ತಿತ್ತೇನೋ, ನಾನು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು ಅಂತ ಹೇಳಿ ಅನ್ಕೊಂಡು ಅಟ್ the same time ಅವ್ರನ್ನ ಅವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ನೋಡೋಣ, ನಾನು ಲಾಸ್ಟ್ ಅಲ್ಲಿ ಒಂದು ಕಾರ್ಡ್ಸ್ ತೆಗಿತೀನಿ, ನಿಮ್ಗೆ ಏನ್ ಮೆಸೇಜ್ ಬರುತ್ತೆ, ಇನ್ ಕೇಸ್ ಆ ವ್ಯಕ್ತಿ ಏನಾದ್ರೂ ನಿಮ್ ಕಡೆ ಲೈಕ್ ಬರುವಂತ ಚಾನ್ಸಸ್ ಇದೆಯಾ ಅಂತ ಹೇಳಿ ನೋಡೋಣ. ಫೈವ್ ಆಫ್ ವಾಂಡ್ಸ್ ಬಂದಿದೆ ಲಾಸ್ಟ್ ಕಾರ್ಡು. ಈ ವ್ಯಕ್ತಿ ನಿಮ್ ಬಗ್ಗೆ ನೆನ್ಸ್ಕೊಂಡಾಗೆಲ್ಲ ಒಂಥರ ಅವ್ರ ಮನ್ಸಲ್ಲಿ ಒಂಥರ ಯುದ್ಧನೇ ನಡೀತಾ ಇರತ್ತೆ. ಯುದ್ಧ ಅಂದ್ರೆ ಇಂಟರ್ನಲ್ ಫೈಟಿಂಗ್. ತುಂಬಾ ಗೊಂದಲಕ್ಕೆ ಒಳಗಾಗ್ತಾರೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ನಿಮ್ಮ ಹೆಸರು ಹೇಳೋದಿರ್ಬೋದು ಅಥವಾ ನಿಮ್ಮ ಬಗ್ಗೆ ಯಾರಾದ್ರೂ ಮಾತಾಡಿದ್ರು ಕೂಡ ಈ ವ್ಯಕ್ತಿ ಬಹಳಷ್ಟು ಗಾಬರಿ ಆಗೋದು, ಸಡನ್ ಆಗಿ ಪ್ಯಾನಿಕ್ ಆಗೋದು, ಏನ್ ಮಾಡ್ಬೇಕು ಅಂತ ಆ ವ್ಯಕ್ತಿಗೆ ಗೊತ್ತಾಗಲ್ಲ. ಒಳಗಡೆನೆ ಒಂದು ಯುದ್ಧ ಹೋಗ್ತಾ ಇರತ್ತೆ ಈ ವ್ಯಕ್ತಿಗೆ. ಸೊ ಇದೆಲ್ಲ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ.
ಮತ್ತೆ ಈ ವ್ಯಕ್ತಿಗೆ ನಿಮ್ಮನ್ನ ನೆನ್ಸ್ಕೊಂಡಾಗೆಲ್ಲ ಮೇ ಬಿ ಈ ರಿಲೇಶನ್ಶಿಪ್ನ ಮತ್ತೆ ನಾನು ಉಳಿಸ್ಕೋಬೇಕಂದ್ರೆ ತುಂಬಾನೇ ಕಾಂಪಿಟೇಷನ್ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಮತ್ತೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮ ಮತ್ತೆ ಅವರ ಮಧ್ಯೆ ಇದೆ. ಏನೋ ಒಂದು ನಂದಲ್ಲದೆ ಇರೋದಕ್ಕೆ ನಾನು ಫೈಟ್ ಮಾಡ್ತಾ ಇದ್ದೀನೇನೋ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇರತ್ತೆ. ಇನ್ ಕೇಸ್ ನೀವು ನಿಜವಾಗ್ಲೂ ಈ ವಸ್ತು ಅಥವಾ ಈ ವ್ಯಕ್ತಿ ಬೇಕೇ ಬೇಕು ಅಂತ ಹೇಳಿ ಫೈಟ್ ಮಾಡಬೇಕು ಅಂದ್ರೆ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ. ಈ ಒಂದು ಫೈಟಿಂಗ್ ಈ ವ್ಯಕ್ತಿಯ ಸಲುವಾಗಿ ನೀವು ಮಾಡ್ತಿದ್ದೀರಲ್ಲ, ಅವ್ರು ಬೇಕೇ ಬೇಕು ಅಂತ ಹೇಳಿ, ಅದು ಸರಿ ಇದೆಯಾ ಅಂತ ಹೇಳಿ. ಅಂಡ್ ಆಲ್ಸೋ ಇಲ್ಲಿ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ತುಂಬಾನೇ ಜಗ್ಲಿಂಗ್ ಆಗ್ತಿದ್ದಾರೆ, ತುಂಬಾ ಜಡ್ಜ್ ಮಾಡ್ತಿದ್ದಾರೆ. ಬರೋದೋ ಬೇಡೋ, ಏನು ಎಂತ, ಬಂದ್ರೆ ಏನಾಗುತ್ತೆ, ನನಗೆ ಅಕ್ಸೆಪ್ಟ್ ಮಾಡ್ತಾರೋ ಇಲ್ಲೋ, ಈ ವ್ಯಕ್ತಿನ ರೀಚ್ ಆಗ್ಬೇಕಂದ್ರೆ ನಂಗೆ ತುಂಬಾ ಕಷ್ಟ ಇದೆ, ತುಂಬಾನೇ ಕಾಂಪಿಟೇಷನ್ಗಳಿದೆ ಅಂತ ಹೇಳಿ ಮೇ ಬಿ ಈ ವ್ಯಕ್ತಿ ನಿಮ್ಮನ್ನ ರೀಚ್ ಆಗೋದಕ್ಕೆ ಡಿಲೇ ಮಾಡ್ಬೋದು. ಡಿಲೇ ಅಂದ್ರೆ ಒಂದ್ ಕಡೆ ಬಂದ್ರು ಬರ್ಬೋದು, ಇಲ್ಲ ಅಂದ್ರೆ ಇಲ್ವೇ ಇಲ್ಲ. ಈ ವ್ಯಕ್ತಿಗೆ ಡ್ಯುಯಲ್ ಮೈಂಡ್ ಸೆಟ್ ಇರೋದ್ರಿಂದ ಕೆಲವೊಂದ್ಸರಿ ಹೋಗ್ಬಿಡೋಣ, ಮಾತಾಡ್ಬಿಡೋಣ ಅಂತ ಅನ್ಸತ್ತೆ. ಬಟ್ ಕೆಲವೊಂದ್ಸರಿ ಒಂದ್ half an hour, 1 hour ಆದ್ಮೇಲೆ ಕಂಪ್ಲೀಟ್ ಆಗಿ ಇವರ ಒಂದು ಥಾಟ್ಸೇ ಚೇಂಜ್ ಆಗಿರುತ್ತೆ. ಸೊ ಈ ವ್ಯಕ್ತಿಗೆ ಆದ್ರೂ ಲೈಕ್ ನೋಡೋಣ, ಬಟ್ ಹೋದ್ರೂ ಕೂಡ ತುಂಬಾ ಕಾಂಪಿಟೇಷನ್ ಇದೆ ಅಂತ ಹೇಳಿ ಗೊತ್ತಿದೆ, ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಎಲ್ಲ ಸರಿ ಮಾಡ್ಕೋಬೇಕಾಗತ್ತೆ ಅಂತ ಕೂಡ ಫೀಲ್ ಆಗ್ತಿರತ್ತೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್, ನಿಮ್ಮ ವ್ಯಕ್ತಿಯ late night thoughts. In case ಯಾರಿಗಾದ್ರೂ ಪರ್ಸನಲ್ ರೀಡಿಂಗ್ಸ್ ಬೇಕಂದ್ರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ರೆಸೊನೇಟ್ ಆಯ್ತು ಅಂದ್ರೆ ನಿಮ್ಮ ಒಂದು ಕಾಮೆಂಟ್ಸ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಸಂಪೂರ್ಣವಾಗಿ.